ಬೆಂಗಳೂರು ಗ್ರಾಮಾಂತರ ನೆಲಮಂಗಲ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಬಹುಜನ್ ಸಮಾಜ ಪಕ್ಷವು ಪಕ್ಷದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು.
ಇದರಲ್ಲಿ ತಮಿಳುನಾಡು ಆಗ್ಬೋದು, ಆಂಧ್ರ ಆಗ್ಬೋದು, ಕರ್ನಾಟಕ ಈ ರೀತಿ ಪ್ರಾಂತ್ಯದಲ್ಲಿ ಇನ್ನು ಕೆಲವು ಪ್ರಾದೇಶಿಕ ಪಾರ್ಟಿಗಳು ಅಂತ ಇದೆ. ಅದರಲ್ಲಿ ಕರ್ನಾಟಕದಲ್ಲಿ JDS ಮತ್ತು ಕನ್ನಡ ಪಕ್ಷ. ಮೂಲ ಬುನಾದಿ ಅಂದರೆ ಪರಮಪೂಜ್ಯ ಭೀಮರಾವ್ ರಾಮ್ಜಿ ಸಕ್ಪಾಲ್ ಅಂಬೇಡ್ಕರ್ ಅವರು ಕೊಟ್ಟಂತ
ಧರ್ಮ ನಿರಪೇಕ್ಷ ಪ್ರಜಾತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26 ದಿನದಂದು ಈ ಸಂವಿಧಾನವನ್ನು ಬಹುಶಃ ಇವತ್ತು ನೀವು ಇಲ್ಲಿ ಕುಂತಿದ್ದಾರೆ, ಒಂದು 10 ನಿಮಿಷ ಜ್ಞಾಪಿಸ್ಕೊಳ್ಳಿ. ಆ ತಾಯಿ ಹೇಳಿದ್ರು ಒಂದ್ಸಾರಿ, ಎಷ್ಟೆಷ್ಟು ನಿಮ್ಮ ಕುಟುಂಬ ಜಾಸ್ತಿ ಅಂತ, 50 ಎಕರೆ ಇತ್ತು, ಈಗ ಎಷ್ಟಿದೆ? 1 ಎಕರೆ ಇಲ್ಲ. ಹಿಂಗೆ ಈ ದೇಶದ ಸಂಪತ್ತಿನ ಒಡೆಯರು ನಾವಿವತ್ತು. ಜ್ಞಾನ ಇಲ್ಲದೇನೋ ಅಲ್ಪ ತೃಪ್ತಿಗೋಸ್ಕರನೋ ನಮ್ಮ ತನವನ್ನೆಲ್ಲ ಮಾರಿ ನಮ್ಮನ್ನು ಆಡ್ತಕ್ಕಂಥವ್ರನ್ನ ನಾವು ಏನಾದರೂ ನಮ್ಮ ಮಗನ ಸೈನಿಕ ಸೇವೆ ಸತತವಾಗಿ 4 ಬಾರಿ ಒಬ್ಬ ಹೆಣ್ಮಗಳು.
KA ಕನ್ನಡ news, ನಮ್ಮ ಕನ್ನಡಿಗರ ಧ್ವನಿ.